ಆರತಿ ಮಾಡುವೆ ಶ್ರೀ ಗೌರಿಗೆ, ಆರತಿ ಮಾಡುವೆ ಗಜಗೌರಿಗೆ, ಆರತಿ ಮಾಡುವೆ ಶ್ರೀ ಗೌರಿಗೆ, ಆರತಿ ಮಾಡುವೆ ಗಜಗೌರಿಗೆ. ಅರಿಶಿಣ ಕುಂಕುಮ ಭಾಗ್ಯವನು ಕರಿಮಣಿ ಕಂಕಣ ಯೋಗವನು, ಅರಿಶಿಣ ಕುಂಕುಮ ಭಾಗ್ಯವನ್ನು ಕರಿಮಣಿ ಕಂಕಣ ಯೋಗವನ್ನು ಕರದಲ್ಲಿ ಹಿಡಿದು ಬರುವಳಮ್ಮ, ಕರೆದು ವರಗಳ ಕೊಡುವಳಮ್ಮ. ಕರದಲ್ಲಿ ಹಿಡಿದು ಬರುವಳಮ್ಮ, ಕರೆದು ವರಗಳ ಕೊಡುವಳಮ್ಮ. ಆರತಿ ಮಾಡುವೆ ಶ್ರೀ ಗೌರಿಗೆ, ಆರತಿ ಮಾಡುವೆ ಗಜಗೌರಿಗೆ, ಆರತಿ ಮಾಡುವೆ ಶ್ರೀ ಗೌರಿಗೆ, ಆರತಿ ಮಾಡುವೆ ಗಜಗೌರಿಗೆ. ಶುಕ್ರವಾರದ ರಾಣಿ ಶ್ರೀ ದುರ್ಗೆಯೇ, ಶ್ರೀಚಕ್ರ ರೂಪಿಣಿ ಶ್ರೀ ಅಂಬಿಕೆ. ಶುಕ್ರವಾರದ ರಾಣಿ ಶ್ರೀ ದುರ್ಗೆಯೇ, ಶ್ರೀಚಕ್ರ ರೂಪಿಣಿ ಶ್ರೀ ಅಂಬಿಕೆ. ವರಪದ್ಮಪಾಣಿ ನಾರಾಯಣಿ, ಶುಕಪಾಣಿ ಶ್ರೀವಾಣಿ ಓಂಕಾರಿಣಿ. ವರಪದ್ಮಪಾಣಿ ನಾರಾಯಣಿ, ಶುಕಪಾಣಿ ಶ್ರೀವಾಣಿ ಓಂಕಾರಿಣಿ. ಆರತಿ ಮಾಡುವೆ ಶ್ರೀ ಗೌರಿಗೆ, ಆರತಿ ಮಾಡುವೆ ಗಜಗೌರಿಗೆ, ಆರತಿ ಮಾಡುವೆ ಶ್ರೀ ಗೌರಿಗೆ, ಆರತಿ ಮಾಡುವೆ ಗಜಗೌರಿಗೆ. ನಾನಾರತ್ನಮಣಿ ಭೂಷಿಣಿ ನಾದ ವಿನೋದಿನಿ ಮೃದುಭಾಷಿಣಿ, ನಾನಾರತ್ನಮಣಿ ಭೂಷಿಣಿ ನಾದ ವಿನೋದಿನಿ ಮೃದುಭಾಷಿಣಿ. ಶೃಂಗಾರ ರೂಪಿಣಿ ವೀಣಾಪಾಣಿ ಭವತಾರಿಣಿ ಭವನಾಶನ ಓಂಕಾರಿಣಿ. ಶೃಂಗಾರ ರೂಪಿಣಿ ವೀಣಾಪಾಣಿ ಭವತಾರಿಣಿ ಭವನಾಶನ ಓಂಕಾರಿಣಿ. ಆರತಿ ಮಾಡುವೆ ಶ್ರೀ ಗೌರಿಗೆ, ಆರತಿ ಮಾಡುವೆ ಗಜಗೌರಿಗೆ.
ಆರತಿ ಮಾಡುವೆ ಶ್ರೀಗೌರಿಗೆ, ಆರತಿ ಮಾಡುವೆ ಗಜಗೌರಿಗೆ. ಅರಿಶಿಣ ಕುಂಕುಮ ಭಾಗ್ಯವನ್ನು ಕರಿಮಣಿ ಕಂಕಣ ಯೋಗವನ್ನು, ಅರಿಶಿಣ ಕುಂಕುಮ ಭಾಗ್ಯವನ್ನು ಕರಿಮಣಿ ಕಂಕಣ ಯೋಗವನ್ನು ಕರದಲ್ಲಿ ಹಿಡಿದು ಬರುವಳಮ್ಮ, ಕರೆದು ವರಗಳ ಕೊಡುವಳಮ್ಮ. ಕರದಲ್ಲಿ ಹಿಡಿದು ಬರುವಳಮ್ಮ, ಕರೆದು ವರಗಳ ಕೊಡುವಳಮ್ಮ. ಆರತಿ ಮಾಡುವೆ ಶ್ರೀಗೌರಿಗೆ, ಆರತಿ ಮಾಡುವೆ ಗಜಗೌರಿಗೆ. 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 ಶ್ರೀಗೌರಿಗೆ ಗಜಗೌರಿಗೆ, ಶ್ರೀಗೌರಿಗೆ ಗಜಗೌರಿಗೆ.